Belagavi ಮಹಾನಗರ ಪಾಲಿಕೆಯ ಆಯುಕ್ತೆ ಶುಭಾ ಬಿ ಅವರು ಗುರುವಾರ ಬೆಳ್ಳಂಬೆಳಗ್ಗೆ ಮಹಾನಗರ ಪಾಲಿಕೆಯ ವಿಭಾಗೀಯ ಕಾರ್ಯಾಲಯಗಳಿಗೆ ದಿಢೀರ್ನೆ ಭೇಟಿ ನೀಡಿ ಕಾರ್ಯವೈಖರಿಯನ್ನು ಪರಿಶೀಲಿಸಿದರು.
ಲೋಡ್ ಆದಲ್ಲಿ ಸಾರ್ವಜನಿಕರು ನಮಗೆ ಕಂಪ್ಲೇಂಟ್ ಮಾಡ್ತಿದ್ದಾರೆ ಅಂತ ಇಲ್ಲೊಂದು ಹಾಕ್ಬಿಡು. ಆಮೇಲೆ ಜಾಸ್ತಿ ವಾಹನ ತಗೊಳ್ಳಿ, ನಮಗೆ ಈಗ ಓವರ್ಲೋಡ್ ಆಗುತ್ತಲ್ಲ, ಒಂದು ನಾಲ್ಕು ವಾಹನ ತಗೊಳ್ಳಿ, ಎರಡು.
ಬೆಳಗಾವಿ ಮಹಾನಗರ ಪಾಲಿಕೆಯ ಆಯುಕ್ತರಾದ ಶುಭಾ ಬಿ ಅವರು ಇಂದು city round-up ನಡೆಸಿದರು. ಬೆಳಗಾವಿ ಗಣಪತಿ ಗಲ್ಲಿ ನರಗುಂದಕರ್ ಬಾವಿ ಚೌಕಿನಲ್ಲಿರುವ ಬೆಳಗಾವಿ ಮಹಾನಗರ ಪಾಲಿಕೆಯ ವಿಭಾಗೀಯ ಕಚೇರಿಗೆ ಭೇಟಿ ನೀಡಿ ಸಿಬ್ಬಂದಿಗಳ ಕೆಲಸ ಕಾರ್ಯಗಳನ್ನು ಮತ್ತು ಹಾಜರಾತಿಗಳನ್ನು ಪರಿಶೀಲಿಸಿದರು. ನಂತರ ಅರ್ಬನ್ ಬ್ಯಾಂಕ್ ಎದುರಿನ ಕಚೇರಿಗೂ ಭೇಟಿ ನೀಡಿದರು.
यहाँ पे QR code रखो, वहाँ QR code है ना, ಹರ್ಷ ಅನ್ನಕ್ಕೆ ಇಲ್ಲೇ QR code cash ತೊಗೊಳಂಗಿಲ್ಲ.
ಮಾಡ್ಬಿಡ್ತೇನೆ ಮೇಡಮ್ ಅಲ್ಲಿ.
QR ಕೋಡಲ್ಲಿ 15 ರೂಪಾಯಿ ಕಟ್ಟಿ ಕ್ಯಾಶ್ ತೊಗೊಳಂಗಿಲ್ಲ. ಈಗ ಇಬ್ಬರೇ ಇರೋದಾ? ಸಂಜಯ್, ಇಶಾನ್ ಯಾರು? ಇಸಾ.
ಹ್ಞೂ ಸರ್.
ಇಸಾ, ಸಂಜಯ್ ಯಾರು? ಗೋಪಾಲ್ ಯಾರು? ಇಲ್ಲಿ ಎಷ್ಟು ಜನ ಬರ್ತಾರೆ?
ಏಳು ಮಂದಿ ಮೇಡಮ್. ಶಿಫ್ಟ್ ವೈಸ್ ಮೂರು ಮೂರು ಮಂದಿ ಬರ್ತಾರೆ, ಒಂದು ಕ್ಲೀನರ್ ಅಂತ.
ಮಹಾನಗರ ಪಾಲಿಕೆಯ ಶವವಾಹಕದ ಪರಿಸ್ಥಿತಿಯನ್ನು ಪರಿಶೀಲಿಸಿ ಜನರಿಗೆ ಅನುಕೂಲವಾಗುವಂತೆ ಸೇವೆ ನೀಡಲು ಸೂಚಿಸಿ ಸಿಬ್ಬಂದಿಗಳ ಕುಂದುಕೊರತೆಗಳನ್ನು ಆಲಿಸಿದರು. ವಿನೋದ್ ಕೊಲ್ಕಾರ್, KMM Kannada news, Belagavi.